ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಮತದಾನ ಮಾಡುವ ಮೂಲಕ ನಮ್ಮ ಹಕ್ಕು ಚಲಾಯಿಸೋಣ. ಹುಕ್ಕೇರಿ ಹಿರೇಮಠ ಶ್ರೀ. ಸಂಜೆಯೊಳಗೆ ಎಲ್ಲದಕ್ಕೂ ಉತ್ತರ ನೀಡ್ತೇನೆ. ಹದಿನೈದಕ್ಕೆ ಹದಿನೈದು ಸ್ಥಾನ ಗೆಲ್ಲುತ್ತೇವೆ. ರಮೇಶ್ ಕತ್ತಿ ಅವರು ಇಂದು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮತದಾನ ಮಾಡಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಮತದಾನ ಮಾಡುವುದು ಪ್ರತಿ ಮತದಾರನ ಆದ್ಯ ಕರ್ತವ್ಯವಾಗಿದೆ. ಕಾರಣ ಇಂದು ನಡೆಯುತ್ತಿರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಪ್ರತಿ ಮತದಾರ ಮತ ಹಾಕುವ ಮೂಲಕ ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಹಾಗೂ ಆಯ್ಕೆಯಾದ ಸದಸ್ಯರು ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಎಂದರು.
ಸಹಕಾರಿ ಸಂಘದ ಚುನಾವಣೆ ಇವತ್ತು ನಡೀತಾ ಇದೆ. ನಾವು ಮತದಾನವನ್ನು ಮಾಡ್ಲಿಕ್ಕೆ ಬಂದಿದ್ದೇವೆ. ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ಮತದಾನವನ್ನು ಮಾಡಬೇಕು. ಮತದಾನವನ್ನ ಮಾಡುವುದರಿಂದ ನಮ್ಮ ಹಕ್ಕನ್ನ ನಾವು ಚಲಾಯಿಸುವ ಒಂದು ಅದ್ಭುತವಾದ ಅವಕಾಶವನ್ನ ದೇಶ ನಮಗ್ ಕೊಟ್ಟಿದೆ. ಸ್ವಾಮಿಗಳು ನಾವು ನಂತರದಲ್ಲಿ, ಮೊದಲು ಈ ದೇಶದ ಪ್ರಜೆ. ಈ ಚುನಾವಣೆ ನಡೆದಾಗ ನಾ ಪ್ರತಿಯೊಬ್ಬರಿಗೂ ಹೇಳಲಿಕ್ಕೆ ಏನ್ ಇಚ್ಛೆ ಪಡ್ತೀನಿ ಅಂತಂದ್ರೆ, ಪ್ರತಿಯೊಬ್ಬರು ಮತದಾನವನ್ನು ಮಾಡುವುದರ ಮುಖಾಂತರ ತಮಗೆ ಬೇಕಾಗಿರುವಂತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು. ಈ ಚುನಾವಣೆಯೊಳಗೆ ಆಯ್ಕೆಯಾಗುವಂತ ಅಭ್ಯರ್ಥಿಗಳು ಹುಕ್ಕೇರಿ ತಾಲೂಕಿನ ಅಭಿವೃದ್ಧಿಗಾಗಿ ಶ್ರಮಿಸಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತೇವೆ.
ಬೆಳಗಿನ ಜಾವದಿಂದಲೇ ಜನರು ತಂಡೋಪತಂಡವಾಗಿ ಮತದಾನ ಕೇಂದ್ರಕ್ಕೆ ಬಂದು ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸುವ ದೃಶ್ಯ ಸಾಮಾನ್ಯವಾಗಿತ್ತು. ಅಂಗವಿಕಲರು, ವೃದ್ಧರು ಸಹ ತಮ್ಮ ಸಹಾಯಕರೊಂದಿಗೆ ಬಂದು ಮತದಾನ ಮಾಡಿದರು. ಸುಮಾರು ಅರವತ್ತು ಸಾವಿರಕ್ಕಿಂತ ಹೆಚ್ಚು ಮತದಾರರು ಇರೋದ್ರಿಂದ ನಗರದ ಎಸ್ಕೆ ಹೈಸ್ಕೂಲ್ ಮತ್ತು ಬಾಪೂಜಿ ಶಾಲೆಗಳಲ್ಲಿ ಮತದಾನ ಕೇಂದ್ರ ಸ್ಥಾಪಿಸಲಾಗಿದೆ. ಈ ಕುರಿತು ನಮ್ಮ ವರದಿಗಾರ ರಾಜು ಬಾಗಲಕೋಟೆ ನೀಡಿರುವ ಗ್ರೌಂಡ್ ರಿಪೋರ್ಟ್ ನೋಡಿ ಬರೋಣ ಬನ್ನಿ.
ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯು ಈಗ ಭರದಿಂದ ಮತದಾನ ನಡೆದಿದೆ. ಇದು ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಷ್ಠಿತವಾದ ಒಂದು ಚುನಾವಣೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಸಚಿವ ಸಂಪುಟದ ಸಭೆ ಹಿರಿಯ ಸದಸ್ಯರಾದ ಆ ಪಿಡಬ್ಲ್ಯೂ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮತ್ತು ಮಾಜಿ ಸಂಸದರಾದ ಜೊಲ್ಲೆ ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಒಂದೆಡೆ ಆದ್ರೆ, ಇನ್ನೊಂದೆಡೆ ರಮೇಶ್ ಕತ್ತಿ ಮತ್ತು ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು ಮಾಜಿ ಸಚಿವ ಎ ಬಿ ಪಾಟೀಲ್ ನಡುವಿನ ಒಂದು ಗುದ್ದಾಗುದ್ದಿನ ಕಣವಾಗಿ ಮಾರ್ಪಟ್ಟಿದೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಯಾವುದೇ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಆಗ್ತಿದ್ದ ಜನ ಇದು ಪ್ರಥಮ ಬಾರಿಗೆ ಕಳೆದ ಇಪ್ಪತ್ತೆಂಟು ವರ್ಷಗಳ ನಂತರ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಇದು ಪ್ರತಿಷ್ಠಿತ ಕಣವಾಗಿ ಇರು- ಇರುವುದರಿಂದ ಸಾಕಷ್ಟು ಜನರು ತಮ್ಮ ಬೆಂಬಲಿಗರೊಂದಿಗೆ ಸಾಕಷ್ಟು ಜನರು ಆ ತಮ್ಮ ಅಭ್ಯರ್ಥಿಗಳನ್ನ ಗೆಲುವಿಗಾಗಿ ಬೆಳಗಿನಿಂದಲೇ ಮತದಾನನ ಆ ಮತ ಮಾಡ ಮತ ಹಾಕಲು ಜನರು ಆಗಮಿಸುತ್ತಿದ್ದಾರೆ. ಆದ್ರೆ ಆ ಯಾರಿಗೆ ಹೆಸರಿಂದ ಆ ವಿದ್ಯುತ್ ಶಕ್ತಿ ಮೀಟರ್ ಇರ್ತದೆ, ಅವರು ಮತ್ ಮತದಾನದ ಹಕ್ಕು ಪಡೆದಿರುತ್ತಾರೆ. ಅದೇ ರೀತಿ ಕಳೆದ ಒಂದು ಅರವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಮತದಾರರು ಇರುವುದರಿಂದ ಹುಕ್ಕೇರಿ ಮತಕ್ಷೇತ್ರ ಮತ್ತು ಯಮಕನಮರಡಿ ಮತಕ್ಷೇತ್ರ ಅಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಒಟ್ಟಾಗಿ ಅರವತ್ತೈದು ಸುಮಾರು ಅರವತ್ತೈದು ಸಾವಿರ ಜನ ಮತದಾರರು ಇರುವುದರಿಂದ ಆ.
ಮ್, ಈ ಹುಕ್ಕೇರಿ ನಗರದಲ್ಲಿ S K high school ground ಮತ್ತು ಬಾಪೂಜಿ ಶಾಲೆಯ ಗ್ರೌಂಡ್ ಎರಡು ಕಡೆ ಮತದಾನವನ್ನು ಆಯ್ಕೆ ಮಾಡಲಾಗಿದೆ. ಒಂದು ಕಡೆ ಒಂದು ನೂರು ಆ, ಮತಗಟ್ಟೆಗಳನ್ನು ಸ್ಥಾಪಿಸಿದರೆ ಇನ್ನೊಂದೆಡೆ ಮತ್ತೊಂದು ನೂರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಆ ಯಮಕನಮರಡಿ ಭಾಗದ ಜನರು ಹಾಗೂ ಹುಕ್ಕೇರಿ ಭಾಗದ ಜನರು ತಂಡೋಪತಂಡವಾಗಿ ಆಗಮಿಸಿ ಮತ ಚಲಾಯಿಸಿದ್ದಾರೆ. ಅದೇ ರೀತಿ ಆ ಅಂಗವಿಕಲರು, ವೃದ್ಧರು ಸಹ ಆ ಮತದಾನದಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷವಾಗಿದೆ. ಅದೇ ಸರತಿ ಸಾಲಿನಲ್ಲಿ ನಿಂತು ಮತ ಮತದಾನ ಮಾಡೋದು ಮಾಡ್ತಾ ಇದ್ದಾರೆ. ಆ, ಈಗಾಗಲೇ ಒಂದು ಇಪ್ಪತ್ತೈದು ಪರ್ಸೆಂಟ್ ಮತದಾನವಾಗಿದೆ. ಹಾಗೆ ಆ, ಇವತ್ತಿನೇ ಸಾಯಂಕಾಲ ಆ, ಮತ ಎಣಿಕೆ ಕಾರ್ಯಕ್ರಮ ಇರುವುದರಿಂದ ರ- ತಡರಾತ್ರಿವರೆಗೆ ಆ, ಸ್ಪಷ್ಟ ಚಿತ್ರಣ ಹೊರಬರಲಿದೆ. ಏನೇ ಆಗಲಿ, ಜಿದ್ದಾಜಿದ್ದಿನ ಕಣದಲ್ಲಿ ಘಟಾನುಘಟಿಗಳ ಒಂದು ಪ್ರತಿಷ್ಠೆ ಪ್ರಶ್ನೆ ಆಗಿರುವುದು ವಿದ್ಯುತ್ ಸಹಕಾರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಇಂದು ಅಂತಿಮ ತೆರೆ ಕಾಣಲಿದೆ. ನೋಡೋಣ.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ರಾಜ್ಯದ ಕ್ಯಾಬಿನೆಟ್ ದರ್ಜೆಯ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಶಾಸಕ ಭಾಲಚಂದ್ರ ಜಾರಕಿಹೊಳಿ ಅವರ ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರಿನ ಸಹಕಾರಿ ಪ್ಯಾನೆಲ್ ಮತ್ತು ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು ಮಾಜಿ ಸಚಿವ ಎಬಿ ಪಾಟೀಲರ ಸ್ವಾಭಿಮಾನಿ ಪ್ಯಾನೆಲ್ ವಿರುದ್ಧ ನಡೆಯುತ್ತಿರುವ ಚುನಾವಣೆಯಲ್ಲಿ ಎರಡು ಗುಂಪುಗಳ ಪ್ರತಿಷ್ಠಿತ ಕಣವಾಗಿದೆ. ಕಾರಣ ಈ ಜಿದ್ದಾಜಿದ್ದಿನ ಕದನವನ್ನ ಇಡೀ ರಾಜ್ಯ ಗಮನಿಸುತ್ತಿರುವುದು ಗಮನಾರ್ಹವಾಗಿದೆ.
ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕಂದ್ರೆ ಮತದಾನ ಒಂದ್ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಯಾಕಂದ್ರೆ ಆರ್ ಬ್ಯಾಲೆಟ್ ಪೇಪರು ಒಬ್ಬರು ಹದಿನೈದು ವೋಟ್ ಹಾಕ್ಬೇಕಂತ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದನ್ನೇ ಈಗ ಎ ಸಿ ಅಂದ್ರೆ ನಮ್ಮ ಆರ್ ಅವರಿಗೆ, ಚಿಕ್ಕೋಡಿ ಎ ಸಿ ಅವ್ರಿಗೆ ಮಾತಾಡಿ ಒಂದ್ ಸ್ವಲ್ಪ ಟೈಮ್ ಎಕ್ಸ್ಟೆನ್ಷನ್ ಅದು ಏನಾರ ಚರ್ಚೆ ಮಾಡ್ತೀವಿ ಅಂತ ಹೇಳಿ. ಇಲ್ಲಿ ಎ ಸಿಗೆ ಮಾತಾಡತ್ತೇನೆ. ಈಗ ನೋಡಿ, ಎಂಬತ್ತೊಂದನೇ ಬೂತ್ ಅಲ್ಲಿ ನೂರ ಹದಿನೇಳು ಮತದಾನ ಆಗಿದೆ. ಇವತ್ತು ಈಗಾಗಲೇ ಹನ್ನೆರಡು ಗಂಟೆ ಆಗಿದೆ, ಮೂರು ಗಂಟೆ ಆಯ್ತು. ಮೂರು ಗಂಟೆಯಲ್ಲಿ ಬರೇ ನೂರ ಹದಿನೇಳು ಮತದಾನ ಆಗಿದೆ. ಅದಕ್ಕೆ ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲ ಕಡೆ ಚೆನ್ನಾಗಿ ಬೆಳಗಿಂದೆಲ್ಲ ಕಳೆದ ಒಂದ್ ತಿಂಗಳಿಂದ ಅಡ್ಡಾಡ್ತಾ ಇದೀವಿ. ಇಲ್ಲ, ಎಲ್ಲ ಕಡೆ ನಮ್ಮ ಕಾರ್ಯಕರ್ತರವರು ಎಲ್ಲರೂ ನಮ್ಮ ಮತದಾರ ಬಂದವ್ರಿಗೆ ಎಲ್ಲರೂ ಕಳಿಸೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹಾ, ಹಂಗಂಗ್ ಬದಲಾಗಿ ಜಗತ್ತು ಹೆಂಗ್ ಬದಲಾಕೈತಿ ಹಂಗ ನಾವು ಬದಲಾಗಬೇಕು. ಅವ್ರ ವಿಚಾರಗಳು ಆಚಾರಗಳು ಬದಲಾಗ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕಾಕೈತಿ. ಮತ್ತೆ ಕುಸ್ತಿ ಇರ್ಬೋದು, ರನ್ನಿಂಗ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಎಲ್ಲ ಜಿದ್ದಿ ಜಿದ್ದ ಜಿದ್ದಿನ. ಪ್ರಥಮವಾಗಿ ಇವತ್ತು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಇವತ್ತು ದಿವಸ ಮಳೆ ತೆಗೆದಿದೆ, ಶುಭ ಸುದ್ದಿ. ಇದನ್ನ ಜನ ಈಗ ಸಾಕಷ್ಟು ಜನ ಈಗ ಪೋಲಿಂಗ್ ಅಂತ ಪೋಲಿಂಗ್ ಬೂತ್ಗಳ ಮುಂದೆ ನಿಂತಿದ್ದಾರೆ. ಸರ್ಸಾನ ಐವತ್ತು ಅರವತ್ತು ಪರ್ಸೆಂಟ್ ತನಕ ಪೋಲಿಂಗ್ ಬೂತ್ ಮುಂದೆ ನಿಂತಿದ್ದಾರೆ. ಎಲ್ಲ ಶಾಂತ ರೀತಿಯ ವ್ಯವಸ್ಥಿತವಾಗಿ ನಡೆದದ. ಹದಿನೈದು ಸ್ಥಾನಗಳಿಗೆ ಹದಿನೈದು ಹದಿನೈದು ಸ್ಥಾನ ಸ್ವಾಭಿಮಾನ ಬಂದ ಗೆಲ್ತದ ಅನ್ನೋ ಮಾತನ್ನ ಹೇಳ್ತಾರೆ. ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತದೆ. ಮುಂದಿನ ನಿರ್ಮಾಣ ಹೆಂಗ್ ಬರ್ತೋ ಆ ಪ್ರಕಾರ ಬರ್ತದೆ. ಬಹಳ ಪ್ರವೀಣರು, ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡೀಟೇಲ್ ಆಗಿ ಅವ್ರಿಗೆ ಹೇಳ್ತಾರೆ.
ಇನ್ನು ಮತದಾರರಲ್ಲದ ಹೊರಗಿನ ವ್ಯಕ್ತಿಗಳನ್ನ ಯಾಕೆ ಕರೆ ತಂದಿದ್ದೀರಿ ಎಂದು ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಪ್ರಶ್ನಿಸುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡ ಪ್ರದೀಪ್ ಎಂಜೆ ಜೊತೆ ವಾಗ್ವಾದ ನಡೆಯಿತು. ಇದರಿಂದಾಗಿ ಕೆಲಕಾಲ ಬಿಗುವಿನ ವಾತಾವರಣ ನಿರ್ಮಾಣವಾಗುತ್ತಿತ್ತು. ಕೂಡಲೇ ಮಧ್ಯಸ್ಥಿಕೆ ವಹಿಸಿದ ಪೊಲೀಸರು ವಾತಾವರಣವನ್ನ ತಿಳಿಗೊಳಿಸಿದರು.
Raju Bagalkoti, in news, Hukkeri.